ನಮಸ್ಕಾರ ಸ್ನೇಹಿತರೆ, ಭಾದ್ರಪದ ಮಾಸದ ಹದಿನೈದು ದಿನ ಕಳೆದ ನಂತರ ಉಳಿದ ಹದಿನೈದು ದಿನ ಬಹಳ ಪ್ರಮುಖವಾದ್ದು. ನಮ್ಮ ವೇದಗಳು, ಸನಾತನ ಧರ್ಮ ನಮ್ಮನ್ನ ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸ್ತಾ ಸಂಸ್ಕಾರಯುತವಾದ ಸಂದೇಶಗಳನ್ನ ಕೊಡ್ತಾ ಹೋಗುತ್ತೆ. ಬೇಕಾದಷ್ಟು ಹಬ್ಬಗಳನ್ನ ಮಾಡ್ತೀವಿ. ಅದು ಒಂದಾದ್ರೆ ನಮ್ಮ ನಮ್ಮ ಮನೆಯ ಆಚಾರ ವಿಚಾರಗಳನ್ನ, ಪದ್ಧತಿಗಳನ್ನ ಶಾಸ್ತ್ರದ ನೆಲೆಯಲ್ಲಿ ಅವರವರ ರೂಢಿಯಂತೆ ಮಾಡೋದು ಒಂದು ರೀತಿಯಾದ ಆ ಕಾರ್ಯ ನಡೆದು ಬಂದಿದೆ. ಯಾಕೆ ಭಾದ್ರಪದ ಮಾಸದ ಕೊನೆಯ ಹದಿನೈದು ದಿನಕ್ಕೆ ಅಷ್ಟು ಪ್ರಾಶಸ್ತ್ಯ? ಅಳಿದು ಹೋದ ವಂಶದ ಹಿರಿಯರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಕೆ ಈ ದಿನಗಳನ್ನ Pitrupaksha ಅನ್ನೋ ಹೆಸರಿನಲ್ಲಿ ನಮಗೆ ನಮ್ಮ ವೈದಿಕ ಶಾಸ್ತ್ರಗಳು ಪರಿಚಯಿಸುತ್ತವೆ. ಈ Pitrupaksha ಅಥವಾ ಪಕ್ಷಮಾಸ ಅನ್ನೋದನ್ನ ಎಲ್ಲರೂ ಕೇಳಿರ್ತೀರಿ. ರೌರವೇ ಅಪುಣ್ಯನಿಲಯೇ ಪದ್ಮಾರ್ಬುದ ನಿವಾಸಿನ ಮರ್ತಿನಾ ಮುದಕಂದತ್ತಂ ಅಕ್ಷಯಂ ಉಪತಿಷ್ಠತು. ಇದನ್ನ ನಿತ್ಯಾನುಷ್ಠಾನ ಕ್ರಮದಲ್ಲಿ ಅಂದ್ರೆ ಸಂಧ್ಯಾ ವಂದನೆ, ಬ್ರಹ್ಮಯಜ್ಞ ಇವು ಮಾತ್ರ ಅಲ್ಲ, ಭೋಜನವೂ ಅಂದ್ರೆ ನಿತ್ಯಾನುಷ್ಠಾನ ಅಂತಂದ್ರೆ ಭೋಜನವೂ ಅದರಲ್ಲಿ ಸೇರ್ಕೊಳ್ಳುತ್ತೆ. ಅದು ಒಂದು ಅನುಷ್ಠಾನವೇ. ಅದರಲ್ಲಿ ದಿನನಿತ್ಯ ಯಾವ ಚಿತ್ರಾಹುತಿಯನ್ನ ಇಟ್ಟು ಭೋಜನ ಸಮಾಪ್ತಿ ಕಾಲದಲ್ಲಿ ಅದರ ಮೇಲೆ ಸ್ವಲ್ಪ ನೀರು ಹಾಕಿ ನರಕವಾಸಿಗಳಾದ ಹಿರಿಯರು ಇದ್ರೆ ಅವರೂ ಉಪವಾಸದಿಂದ ಇರಬಾರ್ದು ಅನ್ನೋ ಕೃತಜ್ಞತೆ ಔದಾರ್ಯವನ್ನ ತೋರಿಸೋ ಕರ್ಮವನ್ನ ಪ್ರತಿನಿತ್ಯವೂ ಆಚರಿಸಬೇಕು. ಇದು ನಮ್ಮ ಶಾಸ್ತ್ರ ಹೇಳುತ್ತೆ. ಹೇಗೆ ದಿನನಿತ್ಯ ಪೂಜೆಗಳನ್ನ ಮಾಡಿದ್ರು ವರ್ಷಾವಧಿ ಹಬ್ಬಗಳನ್ನ ಆಚರಿಸ್ತೀವೋ ಹಾಗೆ ರೌರವೇ ಅನ್ನೋ ಮಂತ್ರವನ್ನ ಹೇಳಿ ದಿನನಿತ್ಯ ಕೃತಜ್ಞತೆಯನ್ನ ಸಲ್ಲಿಸಿದ್ರು ಈ ಪಿತೃಪಕ್ಷದಲ್ಲಿ ಪಿತೃದೇವತೆಗಳಿಗೆ ಈ ಹದಿನೈದು ದಿನಗಳು ಸೀಮಿತ. ಇನ್ನು ವಾರ್ಷಿಕ ಶ್ರಾದ್ದಗಳು ಇವುಗಳನ್ನ ನಡ್ಸ್ಕೊಂಡು ಬರೋದು ವಿಹಿತ ಕರ್ಮಗಳು. ಪಿತೃಪಕ್ಷದಲ್ಲಿ ಮುಖ್ಯವಾಗಿ ಕೇಳಿಬರೋ ಪದ ಪದಗಳು ಯಾವ್ಯಾವು ಅಂದ್ರೆ ತರ್ಪಣ, ದರ್ಭೆ, ದರ್ಭೆಯಿಂದ ಮಾಡಿದ ಪವಿತ್ರ ಇವು. ಹಾಗಾದ್ರೆ ತರ್ಪಣ ಅಂತ ಅಂದ್ರೆ ಏನು? ತರ್ಪಣ ಅಂದ್ರೆ ತೃಪ್ತಿಪಡಿಸೋದು, ಸಂಪ್ರೀತಿಗೊಳಿಸೋದು, ಸಂರಕ್ಷಿಸೋದು ಅಂತೆಲ್ಲ ಈ ಪದ ಅರ್ಥೈಸುತ್ತೆ. ನೀರನ್ನ ಅಭಿಮಂತ್ರಿಸಿ ಉದ್ಧರಣೆಯಿಂದ ಬೆರಳುಗಳ ತುದಿಯ ಮೂಲಕ ಅಧೋಮುಖವಾಗಿ ತ್ರಿಕರಣ ಶುದ್ಧಿಯಿಂದ ಬಿಡೋ ಕ್ರಿಯೆಗೆ ತರ್ಪಣ ಅಂತ ಹೆಸರು. ಹಾಗಂತ ತರ್ಪಣ ಅಂದ್ರೆ ಬರೀ ಪಿತೃ ಪಿತೃಗಳಿಗೆ ಮಾತ್ರ ಕೊಡೋದು ಅಂದ್ರೆ ಹಾಗಲ್ಲ. ಎರಡು ರೀತಿಯ ತರ್ಪಣಗಳನ್ನ ನಾವು ನೋಡ್ತೀವಿ. ಒಂದು ಜಲತರ್ಪಣ, ಮತ್ತೊಂದು ತಿಲತರ್ಪಣ.
ತರ್ಪಣವನ್ನ ದೈವಾಧೀನರಾದ ಮಾತಾಪಿತೃಗಳಿಗೆ, ಅಳಿದು ಹೋದ ಗೋತ್ರಜರಿಗೆ ತಿಲ ತರ್ಪಣ, ಹಾಗೆ ಜಲತರ್ಪಣವನ್ನ ದೇವತೆಗಳಿಗೆ, ಋಷಿಗಳಿಗೆ ನೀಡೋದು ಸಾಮಾನ್ಯವಾಗಿ ನಡ್ಕೊಂಡು ಬಂದಿರೋ ಪದ್ಧತಿ. ಪಿತೃದೇವತೆಗಳಿಗೆ ತಿಲತರ್ಪಣವನ್ನೇ ಕೊಡಬೇಕು ಅಂತ ಇರೋದು. ತರ್ಪಣ ಕೊಡೋ ಅಧಿಕಾರ ಉಪನಯನವಾದ ನಂತರವೇ ಬರುತ್ತೆ. ಬ್ರಹ್ಮಯಜ್ಞದ ಆಚರಣೆಯಲ್ಲಿ ಹಾಗೆ ಉಪಕ್ರಮದಲ್ಲಿ ನಾವು ಉತ್ಸರ್ಜನ ಉಪಕ್ರಮದಲ್ಲಿ ಋಷಿ ಪೂಜೆಯ ನಂತರ ಋಷಿ ತರ್ಪಣವನ್ನ ಕೊಡೋದು ನಾವು ನೋಡಿದೀವಿ. ಮುಂಜೆಯಾದ ತಕ್ಷಣದಿಂದಲೇ ಬ್ರಹ್ಮಚಾರಿಗೆ ಈ ಅಧಿಕಾರ ಬಂದೇ ಬರುತ್ತೆ. ತರ್ಪಣ ಕೊಡೋದು ನಮಗೆ ಧನ್ಯತಾ ಭಾವವನ್ನ ತಂದ್ಕೊಡತ್ತೆ, ಮುಖದಲ್ಲಿ ತೇಜಸ್ಸು ಹೆಚ್ಚುತ್ತೆ. ಸ್ಮರಣೀಯರಿಗೆ ಇದೊಂದು ನಾವು ಸಲ್ಲಿಸೋ ಸೇವೆ ಅಂತಾನೆ ತಿಳಿದು ಆ ಕೃತಜ್ಞತಾ ಭಾವದಿಂದ ನಾವು ಪಿತೃತರ್ಪಣವನ್ನ ಕೊಡಬೇಕು. ತರ್ಪಣ ಕೊಡೋದು ಇದೊಂದು ಅಶುಭ ಕರ್ಮ ಅಂತ ಭಾವಿಸಬಾರ್ದು. ಇದು ಬಹುಮುಖ್ಯವಾದ ಕರ್ತವ್ಯ. ತರ್ಪಣ ವಿಧಿಯನ್ನ ನಿತ್ಯ ಬ್ರಹ್ಮಯಜ್ಞ, ಉತ್ಸರ್ಜನ ಉಪಕರ್ಮ, ನಾಂದಿ ಶ್ರಾದ್ದ, ವಾರ್ಷಿಕ ಶ್ರಾದ್ದ, ಮಹಾಲಯ ಅಮಾವಾಸ್ಯೆ, ಪ್ರತಿ ತಿಂಗಳ ಅಮಾವಾಸ್ಯೆ, ಗ್ರಹಣ, ಸಂಕ್ರಮಣ ಹಾಗೆ ತೀರ್ಥಕ್ಷೇತ್ರಗಳಲ್ಲಿ ಈ ತರ್ಪಣ ಕಾರ್ಯವನ್ನ ಮಾಡ್ತಾರೆ. ಪಿತೃತರ್ಪಣದಲ್ಲಿ ಅಂದ್ರೆ ತಿಲತರ್ಪಣದಲ್ಲಿ ಅಂದ್ರೆ ಮೊದಲು ಸಂಬಂಧ, ಗೋತ್ರ, ಹೆಸರು, ನಂತರ ರೂಪ, ಇದು ಒಂದು ಕ್ರಮ. ಇದರಲ್ಲೂ ಕೆಲವು ನಿಯಮಗಳನ್ನ ಹೇಳ್ತಾರೆ. ನಾಂದಿ ಶ್ರಾದ್ದ, ಸಪಿಂಡೀಕರಣ, ಮಾಸಿಕ ಶ್ರಾದ್ದ, ಅಬ್ಧಿಕ, ಭಾನುವಾರ, ಶುಕ್ರವಾರ, ನಂದಾತಿಥಿ, ಕೃತಿಕ, ಆಮೇಲೆ ಮಾಘ, ಭರಣಿ ನಕ್ಷತ್ರ, ಮನ್ವಾದಿ, ಯುಗಾದಿ ದಿನಗಳಲ್ಲಿ ತಿಲತರ್ಪಣ ಇಲ್ಲ, ಮಾಡೋ ಹಾಗಿಲ್ಲ ಅಂತನೂ ಹೇಳ್ತಾರೆ. ಪರ್ವದಿನಗಳಲ್ಲಿ ಮಾತ್ರ ನಿಷಿದ್ಧ ತಿಥಿ, ವಾರ, ನಕ್ಷತ್ರಗಳಾದ್ರೂ ತಿಲತರ್ಪಣ ಉಂಟು. ಪರೇಹನಿ ಶ್ರಾದ್ದ ಶ್ರಾದ್ದಾಂಗ ತರ್ಪಣವನ್ನ ತಿಲ ಸಹಿತ ಮಾಡೋದು ಉತ್ತಮ ಅಂತ ಹೇಳ್ತಾರೆ. ತರ್ಪಣವನ್ನ ಕೊಡೋದು ತುಂಬಾ ಒಳ್ಳೇದಂತೆ. ಅದರಿಂದ ದಿನಕ್ಕೊಂದ್ ಎರಡ್ ಮೂರು ಸರಿ ಪಿತೃಗಳಿಗೆ ತರ್ಪಣವನ್ನ ಕೊಟ್ಬಿಡೋಣ, ನಮಗ್ ತುಂಬಾ ಒಳ್ಳೇದಾಗ್ಬೇಕು, ಬೇಗ ಬೇಗ ಒಳ್ಳೇದಾಗ್ಬೇಕು ಅಂದ್ರೆ ಹಾಗಲ್ಲ. ನಮಗೆ ಹಿರಿಯರು ತುಂಬಾ ಒಳ್ಳೇದು ಮಾಡ್ಬೇಕು ಅಂತ ದಿನದಲ್ಲಿ ಎರಡು ಮೂರು ಬಾರಿ ತರ್ಪಣ ಕೊಡಬಾರ್ದು. ದೇವತೆಗಳಿಗೆ ಒಂದು, ಋಷಿಗಳಿಗೆ ಎರಡೆರಡು, ಪಿತೃಗಳಿಗೆ ಮೂರು ಬಾರಿ ಅಂಜಲಿ ತರ್ಪಣ ಕೊಡಬೇಕು ಅಂತ ಇರೋದು. ಇನ್ನು ಅಮಾವಾಸ್ಯೆಯ ದಿನವೇ ಯಾಕೆ ತರ್ಪಣ ಕೊಡಬೇಕು ಅಂತ ಅಂದ್ರೆ, ಅಮಾವಾಸ್ಯೆಯ ದಿನ ಪಿತೃಕಾರಕನಾದ ರವಿ, ಮಾತೃಕಾರಕನಾದ ಚಂದ್ರ ಇಬ್ಬರು ಒಂದೆಡೆ ಒಂದೇ ನಕ್ಷತ್ರದಲ್ಲಿ ಬರೋದ್ರಿಂದ ಆ ದಿನ ಪಿತೃಗಳ ಪ್ರೀತ್ಯರ್ಥ ತರ್ಪಣವನ್ನ ಕೊಡಬೇಕು ಅಂತ ಹೇಳ್ತಾರೆ.
ಪಿತೃತರ್ಪಣಕ್ಕೆ ಎಳ್ಳನ್ನೇ ಯಾಕೆ ಉಪಯೋಗಿಸ್ಬೇಕು? ನಮ್ಮಲ್ಲಿ ಎಷ್ಟೊಂದು ಧಾನ್ಯಗಳಿವೆ ಅಲ್ವಾ? ನಮ್ಮ ಆಡು ಭಾಷೆಲೇ ಹೇಳ್ತಾರೆ ತಿಲಾಂಜಲಿ ಬಿಡೋದು ಅಂತ. ಇದನ್ನ ಹಾಸ್ಯಕ್ಕೆ ಎಲ್ಲದಕ್ಕೂ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದ್ರೆ ಯಾಕೆ ಎಳ್ಳಿಗೆ ಪ್ರಾಶಸ್ತ್ಯ ಅಂದ್ರೆ, ತಿಲ ಅನ್ನೋದು ಬಹಳ ಪವಿತ್ರವಾದ ಧಾನ್ಯ. ತಿಲದ ಉಪಯೋಗವನ್ನ ನಾವು ವೈದಿಕ ಕರ್ಮಗಳಲ್ಲೂ ನೋಡ್ತೀವಿ. ಮೃತ್ಯುಂಜಯ ಹೋಮ, ಹೀಗೆ ಅನೇಕ ಯಜ್ಞ ಕರ್ಮಗಳಲ್ಲೂ ನಾವು ಅದನ್ನ ಬಳಸೋದನ್ನ ನೋಡ್ತೀವಿ. ಎಳ್ಳಿನ ಹೋಮದಿಂದ ಪಿತೃಗಳು ಸಂಪ್ರೀತರಾಗ್ತಾರೆ, ಅವರ ದಾಹ ಶಮನವಾಗತ್ತೆ. ಎಳ್ಳಿನ ಸಹಿತ ಅನ್ನ ಪಿಂಡ ರೂಪದಲ್ಲಿ ಅವರಿಗೆ ಇಷ್ಟವಾಗತ್ತೆ. ಎಳ್ಳಿನಲ್ಲಿ ವಿಷ್ಣುವಿನ ಅಂಶ ಇರೋದ್ರಿಂದ ಎಳ್ಳಿನ ದಾನ ಬಹಳ ಶ್ರೇಷ್ಠ. ತಿ ಅಂದ್ರೆ ಮಿಥ್ಯಾ ಜ್ಞಾನ, ಲ ಅಂದ್ರೆ ಭಯ ದೂರನಾಗೋದು ಅಂತ. ಅದು ಸಕಲ ಪಾಪ ನಿವಾರಕ. ಎಳ್ಳಿನ ಪದಾರ್ಥಗಳ ದಾನ ನೈವೇದ್ಯ ಮಾಡಿದ್ರೆ ಬ್ರಹ್ಮ ಮೇಧಾಶಕ್ತಿಯನ್ನ ನೀಡ್ತಾನೆ ಅಂತ ಹೇಳ್ತಾರೆ. ಕೆಲಸ ಶುಭವಾಗೋಕೆ ನಿರ್ವಿಘ್ನವಾಗಿ ನೆರವೇರ್ಬೇಕು ಅಂದ್ರೆ ಗಣಪತಿಗೆ ಎಳ್ಳಿನ ಪದಾರ್ಥ ನೈವೇದ್ಯವನ್ನ ಮಾಡ್ತಾರೆ. ಅದಕ್ಕೆ ದೇವಿಯ ಆರಾಧನೆಯಲ್ಲಿ ಅವಳ ನೈವೇದ್ಯಕ್ಕೆ ಎಳ್ಳಿನ ಚಿಗುಳಿ ಮಾಡೋದು. ಚಿಗುಳಿಯನ್ನ ನೈವೇದ್ಯ ಮಾಡಿ ದಾನ ಮಾಡಿದ್ರೆ ಸ್ತ್ರೀಯರಿಗೆ ಸುಮಂಗಲತ್ವ ಸಿದ್ಧಿಯಾಗತ್ತೆ. ನಾವು ಪಿತೃಗಳು ದೇವತೆಗಳಿಗಿಂತ ನಮಗೆ ಹತ್ತಿರದವರು ಅನ್ನೋ ಸಾಮಾನ್ಯವಾದ ನಂಬಿಕೆಯೂ ಇದೆ. ಅವರು ಸದಾ ನಮ್ಮನ್ನ ನೋಡ್ತಿರ್ತಾರೆ, ಅವರೇ ನಮಗೆ ಈ ಶರೀರವನ್ನ ದಯಪಾಲಿಸಿರೋದು. ಆದ್ರಿಂದ ಈ ರೀತಿಯಾದ ತರ್ಪಣದ ಆಚರಣೆಗಳನ್ನ ನಾವು ಲಘುವಾಗಿ ಪರಿಗಣಿಸಬಾರದು. ಆದ್ರಿಂದ ಈ ರೀತಿಯಾದ ಆಚರಣೆಗಳು ಆಚರಣೆಗಳು ನಮಗೆ ನಮ್ಮ ಕರ್ತವ್ಯ ಅಂತ ಅನ್ಕೊಂಡು ನಾವು ಮಾಡ್ಲೇಬೇಕು. ಬಲಗೈ ಬೆರಳುಗಳ ತುದಿಗೆ ದೇವತೀರ್ಥ ಅಂತ, ಕಿರುಬೆರಳಿನ ಮೂಲ ಋಷಿತೀರ್ಥ ಅಂತನೂ, ಅಂಗುಷ್ಠ ತರ್ಜನಿ ಬೆರಳುಗಳ ಮಧ್ಯದ್ದು ಪಿತೃತೀರ್ಥ ಅಂತ ಕರೀತಾರೆ. ತರ್ಪಣವನ್ನ ಆಯಾ ತೀರ್ಥಗಳ ಪ್ರದೇಶದಿಂದಲೇ ಬಿಡಬೇಕು. ಪವಿತ್ರವಾದ ಪ್ರತಿಯೊಂದು ಕಾರ್ಯವನ್ನು ಮಾಡುವಾಗಲೂ ಪವಿತ್ರತೆಗಾಗಿ ದರ್ಭೆಯಿಂದ ಮಾಡಿದ ಪವಿತ್ರವನ್ನ ಧರಿಸುವ ಪದ್ಧತಿ ಹಿಂದಿನಿಂದಲೂ ನಡೆದು ಬಂದಿದೆ. ದೇವೇಂದ್ರನಿಗೆ ವಜ್ರಾಯುಧ ಹೇಗೋ, ವಿಷ್ಣುಗೆ ಸುದರ್ಶನ ಚಕ್ರ ಹೇಗೋ, ಹಾಗೆ ಕರ್ತೃವಿಗೆ ಅಲೌಕಿಕವಾದ ರಕ್ಷಣೆಯನ್ನ, ಶ್ರದ್ಧೆಯನ್ನ ಈ ಪವಿತ್ರ ನೀಡುತ್ತೆ. ಹಾಗಾದ್ರೆ ಪವಿತ್ರ ಮಾಡೋಕೆ ದರ್ಭೆಯೇ ಯಾಕೆ ಬೇಕು?
ಎಷ್ಟೊಂದು ಗಿಡಗಳು ಇದೆ, ಎಷ್ಟೊಂದು ಬಳ್ಳಿಗಳೆಲ್ಲ ಇದೆಯಲ್ಲ ಅಂದ್ರೆ ನಮ್ಮ ಆಯುರ್ವೇದ ಶಾಸ್ತ್ರ ಗರಿಕೆ, ದರ್ಭೆ, ಮುಂಜ ಅನ್ನೋ ಹುಲ್ಲುಗಳಿಗೆ ವಿಶೇಷವಾದ ಗುಣಗಳು ಇವೆ ಅಂತ ಹೇಳಿದೆ. ದರ್ಭೆಯ ಸ್ಪರ್ಶ ಬ್ರಹ್ಮಜ್ಞಾನ, ವೇದಾಂತ, ವಿಶೇಷ ಬುದ್ಧಿ, ಸ್ಫೂರ್ತಿ ಮುಂತಾದವುಗಳನ್ನ ಪ್ರೇರೇಪಿಸುತ್ತೆ. ಈ ಕಾರಣದಿಂದಲೇ ತರ್ಪಣ ಕೊಡುವಾಗ ಧರಿಸೋ ಪವಿತ್ರವನ್ನ ದರ್ಭೆಯಿಂದಲೇ ಮಾಡ್ತಾರೆ. ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದ್ರೆ ಪದ್ಮ ಪುರಾಣ ಹಾಗೆ ಸ್ಕಾಂದ ಪುರಾಣಗಳು ದರ್ಭೆ ವಿಷ್ಣುವಿನ ದೇಹದಿಂದ ಉತ್ಪನ್ನವಾದ್ದು ಅಂತ ಹೇಳುತ್ತೆ. ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ದರ್ಭೆ ವಿಷ್ಣುವಿನ ವರಾಹಾವತಾರ ರೂಪದಲ್ಲಿನ ಬೆವರು ಕೇ ಮತ್ತೆ ಕೇಶಗಳಿಂದ ಉತ್ಪನ್ನವಾಗಿರೋದು ಅಂತ ಹೇಳುತ್ತೆ. ಆದ್ರಿಂದ ದರ್ಭೆ ಯಾವತ್ತೂ ನಿರ್ಮಾಲ್ಯ ಅಲ್ಲ ಅಂತ ಭಾವಿಸ್ಬೇಕು. ದರ್ಭೆಗೆ ಕುಶ, ದರ್ಭ, ಬರ್ಹಿ, ಸೂಚಕ, ಯಜ್ಞ ಯಜ್ಞಭೂಷಣ, ಕುರವ, ಪವಿತ್ರ, ಯಾಜ್ಞಿಕ, ಹ್ರಸ್ವಗರ್ಭ, ಕುತುಪ ಅನ್ನೋ ಎಷ್ಟೊಂದು ಹೆಸರುಗಳು ಇವೆ. ದರ್ಭೆಯ ಮೂಲದಲ್ಲಿ ಬ್ರಹ್ಮನು, ಮಧ್ಯದಲ್ಲಿ ವಿಷ್ಣುವು, ಅಗ್ರದಲ್ಲಿ ಈಶ್ವರನೂ ವಾಸಿಸೋದ್ರಿಂದ ಅದು ಸರ್ವದೋಷ ನಿವಾರಕ ಅಂತ ಹೇಳಿರೋದು. ದರ್ಭಾಸನ ಅತ್ಯಂತ ಶ್ರೇಷ್ಠ, ಅದು ಮಂತ್ರಸಿದ್ಧಿಗೆ ಪ್ರೇರಕ ಅಂತ ಹೇಳ್ತಾರೆ. ಭಗವದ್ಗೀತೆಲೂ ಅರ್ಜುನನಿಗೆ ಭಗವಂತ ಹೇಳಿದಾನೆ, ದರ್ಭಾಸನ ಬಹಳ ಮುಖ್ಯ ಅಂತ. ಯೋಗದ ಬಗ್ಗೆ ಅವನು ಹೇಳುವಾಗ ಅದನ್ನ ಹೇಳ್ತಾ ಹೋಗ್ತಾನೆ. ಕುಶದ ಬೇರು ಶೀತಲ, ಕುಶ ಅಂದ್ರೆ ದರ್ಭೆಯೇ. ಕುಶದ ಬೇರು ಶೀತಲ, ರುಚಿಕಾರಕ, ಮಧುರ, ಶ್ವಾಸ ಮತ್ತೆ ಪಿತ್ತಗಳನ್ನ ಅದು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಬ್ರಹ್ಮನ ತಲೆಯನ್ನ ರುದ್ರ ಛೇದಿಸಿದ್ದಕ್ಕೆ ಅವನ ಕೈಗಳು ಅಪವಿತ್ರವಾಯಿತು ಅಂತ ರುದ್ರ ದರ್ಭೆ ಪವಿತ್ರವನ್ನ ಧರಿಸಿದ್ದ ಅನ್ನೋ ಆಖ್ಯಾಯಿಕೆಯೂ ಇದೆ. ಪವಿತ್ರವನ್ನ ದರ್ಭೆಯಿಂದಲೇ ಮಾಡಬೇಕು. ಆದ್ರೆ ಮಾಡೋ ಕ್ರಮ ಹೇಗೆ ಅಂದ್ರೆ ಎಂಟು ಅಂಗುಲ ಪ್ರಮಾಣದಷ್ಟು ಸಮಾನವಾದ ದರ್ಭೆಗಳನ್ನ ಆಯಾ ವಿಧಿ ಕಾರ್ಯಕ್ರಮದ ಸಂಖ್ಯೆಯಂತೆ, ಅಂದ್ರೆ ವಿಧಿ ಕಾರ್ಯಕ್ರಮಗಳ ಸಂಖ್ಯೆಯಂತೆ ಅಂದ್ರೆ ಶುಭ ಕಾರ್ಯಗಳಲ್ಲಿ ಇಷ್ಟು ದರ್ಭೆಯನ್ನು ಉಪಯೋಗಿಸ್ಬೇಕು, ಅಶುಭ ಕಾರ್ಯದಲ್ಲಿ ಇಷ್ಟು ದರ್ಭೆಯನ್ನು ಉಪಯೋಗಿಸ್ಬೇಕು ಅಂತ ಇದೆ. ಶುಭ ಕಾರ್ಯದಲ್ಲಿ ಎರಡು ದರ್ಭೆಗಳ ಪವಿತ್ರ, ಪಿತೃ ಕಾರ್ಯಗಳಲ್ಲಿ ಮೂರು ದರ್ಭೆಗಳ ಪವಿತ್ರವನ್ನ ಧರಿಸಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದ್ ಅದರಂತೆ ದರ್ಭೆಗಳನ್ನ ನೀರಿನಲ್ಲಿ ನೆನೆಸ್ಕೊಂಡು ಮೃದುವಾಗಿ ಮಾಡಿ ಅವುಗಳನ್ನ ಒಂದಾಗಿ ಹೊಸೆದು ಅರ್ಧಕ್ಕೆ ಮಡಿಸಿ ಬೆರಳು ಹಿಡಿಯುವಷ್ಟು ಜಾಗ ಬಿಟ್ಟು ಮುಂದಕ್ಕೆ ಬ್ರಹ್ಮ ಗ್ರಂಥಿಯಂತೆ ಗಂಟು ಹಾಕಬೇಕು. ಸಾಮಾನ್ಯವಾಗಿ ದರ್ಭೆ ಪವಿತ್ರವನ್ನ ಮಾಡಕ್ಕೆ ಬರಲ್ಲ ಅಂತ ಆ ಅವರು ಯಾರು ಬರಲ್ಲ ಅಂತ ಹೇಳ್ತಾರೋ, ಅಥವಾ ಇದು ಪ್ರತಿ ಸಲಿಯೂ ಮಾಡೋದಕ್ಕೆ ಕಷ್ಟ ಆಗತ್ತೆ, ದರ್ಭೆ ತಗೊಂಡ್ ಬರ್ಬೇಕು, ಸಾಮಾನ್ಯವಾಗಿ ಎಲ್ಲರೂ ಇಟ್ಕೊಂಡಿರಲ್ಲ ಅಂಥವ್ರು ಇದು ಕೆಲವು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಹಿಂದೆ ಎಲ್ಲಾನು ಪವಿತ್ರವನ್ನೇ ಮಾಡ್ಕೋತಾ ಇದ್ರು. ಆದ್ರೆ ಈಗ ಈ ಬೆಳ್ಳಿಯ ಹಾಗೆ ಚಿನ್ನದ ಉಂಗುರಗಳನ್ನ ಮಾಡಿಸ್ಕೊಂಡಿರ್ತಾರೆ. ಅದು ಪವಿತ್ರದ ಉಂಗುರ ಅಂತಾನೆ ಸಿಗತ್ತೆ. ಅದು ಈ ಎರಡೆಳೆದು ಇರತ್ತೆ, ಮೂರೆಳೆದು ಇರತ್ತೆ. ಅದನ್ನ ತಗೊಂಡು ಈ ಪಿತೃ ಕಾರ್ಯಗಳಾಗಿರಬಹುದು ಅಥವಾ ಶುಭ ಕಾರ್ಯಗಳಾಗಿರಬಹುದು, ಆ ಸಮಯದಲ್ಲಿ ಅದನ್ನ ಹಾಕೋತಾರೆ. ಇಲ್ಲ ಪಿತೃ ಕಾರ್ಯಕ್ಕೆ ಅಧಿಕಾರ ಉಳ್ಳವರು ದಿನವೂ ಅದನ್ನ ಹಾಕೊಂಡಿರ್ತಾರೆ. ಅದು ಒಂದು ಪವಿತ್ರ ಅಂತಾನೆ ಅದನ್ನ ಧರಿಸಿರ್ತಾರೆ. ಇನ್ನು ಪವಿತ್ರವನ್ನ ಮಾಡುವಾಗ ಆ ಬ್ರಹ್ಮ ಗ್ರಂಥಿಯನ್ನ ಹಾಕಿದ ಮೇಲೆ ಅಳತೆಗೆ ಮೀರಿದ ದರ್ಭೆಯನ್ನ ತಾಮ್ರದ ತಟ್ಟೆಯ ಅಂಚಿನಿಂದ ಕತ್ತರಿಸಬೇಕು. ಕತ್ತರಿಲಿ ಎಲ್ಲ ಕಟ್ ಮಾಡೋದು ಎಲ್ಲ ಮಾಡೋ ಹಾಗಿಲ್ಲ ಅಂತಾನೆ ಈ ತಾಮ್ರದ ತಟ್ಟೆಯ ಅಂಚಿನಿಂದ ಅದನ್ನ ಕತ್ತರಿಸಬೇಕು ಅಂತ ಹೇಳಿರೋದು. ಈ ವಿಧಾನವನ್ನ ಪರಾಶರ ಸ್ಮೃತಿಯಲ್ಲಿ ಪರಾಶರರು ತಿಳಿಸಿ ಹೇಳಿದ್ದಾರೆ. ಪವಿ ಅಂದ್ರೆ ವಜ್ರದಂಡ. ನಮ್ಮ ಜೀವನದ ವ್ಯಾಪ್ತಿಗೆ ಯಾವುದು ಆಘಾತವನ್ನ ಉಂಟು ಮಾಡುತ್ತೋ ಅದೇ ಪವಿ. ಅಂತಹ ಪವಿಯಿಂದ ತ್ರಾಣ ಮಾಡೋದು ಅಂದ್ರೆ ರಕ್ಷಿಸೋದು ಪವಿತ್ರ. ಮೂಲಾಧಾರಾದಿ ಷಟ್ಚಕ್ರಂ ಶಕ್ತಿ ಶಕ್ತಿ ಸ್ಥಾನ ಮುದೀರಿತಂ ಅನ್ನೋ ಹಾಗೆ ದೇಹದ ಶಕ್ತಿ ಸ್ಥಾನವೇ ಬೆನ್ನು ಮೂಳೆ. ಅದು ನೆಟ್ಟಿಗಿದ್ರೆ ತಾನೇ ನಾವು ಓಡಾಡೋಕ್ಕಾಗೋದು. ಎಲ್ಲ ಚಕ್ರಗಳು ಅಲ್ಲೇ ಇರೋದ್ರಿಂದ ಅದು ಸರಿಯಾಗಿ ಇರಬೇಕು. ಅದೇ ವಜ್ರದಂಡ ಅಂತ ಅನ್ನಿಸ್ಕೊಂಡಿದೆ. ಅದು ಬ್ರಹ್ಮ ವಿಷ್ಣು ರುದ್ರ ಗ್ರಂಥಿಗಳನ್ನ ಹೊಂದಿ ಬ್ರಹ್ಮ ಮಾರ್ಗಕ್ಕೆ ತಡೆಯಾಗಿ ನಿಂತಿರತ್ತೆ. ಇದ್ರಿಂದ ಜ್ಞಾನಕ್ಕೆ ಘಾತವಾಗದಂತೆ ರಕ್ಷಿಸ್ಕೊಳ್ಳೋಕೆ ಪವಿತ್ರವಾದ ಮನಸ್ಸನ್ನ ಹೊಂದಿರಬೇಕು. ಏನು ಶ್ರೀ ವಿದ್ಯಾ ಉಪಾಸನೆಯಲ್ಲಿ ಹೇಳ್ತಾ ಹೋಗ್ತಾರೆ, ಪ್ರತಿಯೊಂದನ್ನು ಆ ಷಟ್ಚಕ್ರಗಳನ್ನ ಭೇದಿಸ್ಕೊಂಡು ಸಹಸ್ರಾರಕ್ಕೆ ಆ ಕುಂಡಲಿನಿ ಹೋಗಿ ತಲುಪಬೇಕು. ಆಗ ಆತನಿಗೆ ಜ್ಞಾನ ಚಕ್ಷು ತೆರೆಯತ್ತೆ ಅಂತ ಹೇಳ್ತಾರಲ್ವಾ. ಅದಕ್ಕೆ ಈ ಚಕ್ರಗಳನ್ನ ಒಳಗೊಂಡಿರೋ ಈ ಬೆನ್ನು ಮೂಳೆ ಬಹಳ ಮುಖ್ಯ. ಅದನ್ನ ರಕ್ಷಿಸ್ಕೊಳ್ಳೋದಕ್ಕೆ ನಮ್ಮ ಮನಸ್ಸು ಯಾವಾಗ್ಲೂ ಪವಿತ್ರವಾಗಿರ್ಬೇಕು. ಅಂದ್ರೆ ಆ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಡೋವಂಥ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕು ಮನಸ್ಸಿಗೆ. ನಾವು ಶುಭ ಕರ್ಮಗಳನ್ನ ಆಚರಿಸೋಕೆ ತಕ್ಕದಾದ ಮನೋಸಿದ್ಧಿ, ಪಾವಿತ್ರತೆ ನಮಗೆ ಬೇಕಾಗತ್ತೆ. ಹೀಗೆ ಆಘಾತವಾಗದಂತೆ ಕರ್ಮಸಿದ್ಧಿಗೆ ಧರಿಸೋ ಕವಚವೇ ಪವಿತ್ರ. ಅದಕ್ಕೆ ಸಾಮಾನ್ಯವಾಗಿ ಧ್ಯಾನಕ್ಕೆ ಕೂತ್ಕೊಳ್ಳುವಾಗ ದರ್ಭಾಸನವನ್ನ ಹಾಕೊಂಡು ಕೂತ್ಕೊಳ್ಳೋದು.
ಸ್ನೇಹಿತರೆ, ಕೆಲವೇ ಕೆಲವು ಸಂಗ್ರಹ ವಿಷಯಗಳನ್ನ ನಾನು ಇಲ್ಲಿ ಹೇಳಿದ್ದೀನಿ. ಕೃತಜ್ಞತಾರೂಪವಾದ ಕರ್ತವ್ಯವನ್ನ ನಾವು Pitrupakshaದಲ್ಲಿ ಆಚರಿಸಲೇಬೇಕು. ಅದನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸೋಣ ಅಂತ ಹೇಳ್ತಾ ಗದಾಧರನಾದ ಮಹಾವಿಷ್ಣು ಎಲ್ಲರನ್ನೂ ಕಾಪಾಡ್ಲಿ ಅಂತ ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.